ಈಗ Republic Kannada ಜೊತೆ pradeep eshwar ಅವರಿದ್ದಾರೆ. ರಕ್ಷಾ ರಾಮಯ್ಯನವರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ಗೆದ್ದಿಸ್ಕೊಂಡು ಬರ್ತೀವಿ ಅಂತ ಹೇಳ್ತಿದ್ದಾರೆ. ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ರಕ್ಷಾರಾಮಯ್ಯ ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ರಕ್ಷಾರಾಮಯ್ಯ ಅವರು ಗೆದ್ದೇ ಗೆಲ್ತಾರೆ. ಇದು ಕಾಂಗ್ರೆಸ್ ಭದ್ರಕೋಟೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮಾತು ಕೊಟ್ಟಿದ್ದೀವಿ, ರಕ್ಷಾರಾಮಯ್ಯನ ಗೆಲ್ಸ್ಕೊಂಡು ಬರ್ತೀವಿ ಅಂತ, ಗೆದ್ದು ತೀರ್ತೀವಿ.
ಈಗ ನಿಮ್ದು ಆರು ಕಾನ್ಸ್ಟಿಟ್ಯೂನ್ಸಿ ಇದೆ ವಿಧಾನಸಭಾ ಕ್ಷೇತ್ರ, ಮತ್ತೆ ಎರಡಿಗೆ ಬಿಜೆಪಿ ವಿನ್ ಆಗಿದೆ. ಆದ್ರೆ ಈ ಸಲ ಎಂ ಪಿ ಎಲೆಕ್ಷನ್ ಸಂದರ್ಭದಲ್ಲಿ ಪೈಪೋಟಿ ಜೋರಿದೆಯಾ ಹೇಗೆ?
ಇಲ್ಲ, ನಾವು ಸ್ಟ್ರಾಟಜಿಕ್ಕಾಗಿ ವರ್ಕ್ ಮಾಡ್ತಿದ್ದೀವಿ. ನನ್ನ ಎಲೆಕ್ಷನಲ್ಲೂ ನಾವು ಸ್ಟ್ರಾಟಜಿಕ್ಕಾಗಿ ವರ್ಕ್ ಮಾಡಿದ್ವಿ. ಕೆಲವು ಗೇಮ್ ಪ್ಲ್ಯಾನ್ ಅಂತಾರೆ, ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ನಾವು ಖಂಡಿತವಾಗೂ ಗೆಲ್ತೀವಿ. ಗೆದ್ದಿದ್ದ ದಿನ ಇದೇ ಮೈಕ್ ಮುಂದೆ ಮಾತಾಡ್ತೀನಿ.
ಈಗ ರಕ್ಷಾರಾಮಯ್ಯನವರು ಈ ಲೋಕಸಭಾ ಕ್ಷೇತ್ರವ್ರು ಅಲ್ಲ, ಅವ್ರು ಬೆಂಗಳೂರಿನವರು, ಅವ್ರಿಗೆ ವೋಟ್ ಹಾಕಬೇಡಿ ಅಂತ ಸುಧಾಕರ್ ಹೇಳ್ತಿದ್ದಾರೆ.
ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಸುಧಾಕರ್ ಅವ್ರಿಗೆ. ಅವರೆಲ್ಲಿದ್ದಾರಂತೆ? ಸದಾಶಿವನಗರದಲ್ಲಿ ಯಾಕೆ ಮನೆ ಮಾಡಿದಾರಂತೆ ಇಪ್ಪತ್ತು ವರ್ಷದಿಂದ? ಪೆರೇಸಂದ್ರದಲ್ಲಿ ಆಧಾರ್ ಕಾರ್ಡ್ ಇದ್ರೆ ಆಗ್ಬಿಡ್ತಾ? ಇಲ್ಲಿ ಜನ ಕಷ್ಟಕ್ಕೂ ಸ್ಪಂದಿಸ್ಬೇಕಲ್ಲ. ಅವರು ಏನೋ ಮಾತಾಡ್ತಿದ್ರೆ ಮಾತಾಡಲಿ, ರಕ್ಷಾ ಅವ್ರು ಗೆಲ್ಲೋದಂತೂ ಕನ್ಫರ್ಮ್.
ಈಗ ಬಿಜೆಪಿ ಅಭಿವೃದ್ಧಿ ಅಂತ ಇದೆ, ಕಾಂಗ್ರೆಸ್ ಗ್ಯಾರಂಟಿ ಅಂತ ಇದೆ. ಬಿಜೆಪಿ ವರ್ಸಸ್ ಈಗ ಕಾಂಗ್ರೆಸ್ ಇರುವಂತದ್ದು. ಆದ್ರೆ ಗ್ಯಾರಂಟಿ ವರ್ಸಸ್ ಅಭಿವೃದ್ಧಿ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ಬೋದು? ನಿಮ್ ಗ್ಯಾರಂಟಿ ವರ್ಕೌಟ್ ಆಗತ್ತಾ?
ಅಭಿವೃದ್ಧಿ ಯಾವುದು? ಅಭಿವೃದ್ಧಿ ಯಾರ್ದು?
ಬಿಜೆಪಿ ಅವರು ಅಭಿವೃದ್ಧಿ ಮಾಡಿದ್ವಿ ಅಂತ, ನಾವು ಹಾಸ್ಪಿಟಲ್ ಮಾಡಿದ್ವಿ, ವೈದ್ಯಕೀಯ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಿದ್ವಿ.
ಸಿದ್ದರಾಮಯ್ಯ ಸಾಹೇಬರು ಆ ಮೆಡಿಕಲ್ ಕಾಲೇಜನ್ನ ಸ್ಯಾಂಕ್ಷನ್ ಮಾಡಿದ್ದು. ಈ ಸರ್ಕಾರಿ ಶಾಲೆಗಳನ್ನ ಕಟ್ಟಿದ್ದು ನಾವು, ಪಂಚಾಯತಿ ಕಟ್ಟಡಗಳನ್ನ ಕಟ್ಟಿದ್ದು ನಾವು, ಊರಲ್ಲಿ ರಸ್ತೆ ಹಾಕಿದ್ದು ನಾವು. ಇವ್ರು ಬಂದ್ಬಿಟ್ಟು ಫಾಲ್ ಸೀಲಿಂಗ್ ಮಾಡಿ ಬಿ ಜೆ ಪಿಯವ್ರು ಬಿಲ್ಡಪ್ ಕೊಟ್ರೆ,
ಈಗ ಬರಗಾಲ ಸಂದರ್ಭದಲ್ಲೂ ಕೂಡ ನಾವು ಕೆರೆ ಕಟ್ಟೆ ಅರವತ್ತು ಕೆರೆಗಳನ್ನ ತುಂಬಿಸಿದ್ವಿ ಅಂತ ಹೇಳ್ತೀವಿ ಸುಧಾಕರ್ ಅವರು.
ಎಚ್ ಎನ್ ವ್ಯಾಲಿನ ಚಾಲನೆಗೆ ತಂದಿದ್ಯಾರು? ಎತ್ತಿನೊಳಗೆ ಮುನ್ನುಡಿ ಬರೆದಿದ್ಯಾರು? ಅದಕ್ಕೆ ಫಂಡ್ ರಿಲೀಸ್ ಮಾಡಿದ್ಯಾರು? ಕಾಂಗ್ರೆಸ್ ಸರ್ಕಾರನ ಅಲ್ವಾ ಅಂತ ಸುಧಾಕರ್ ಅವರು ಕೇಳಕ್ಕೆ ಹೇಳಿ. ಇವ್ರು ಬಿ ಜೆ ಪಿಯಲ್ಲಿ ಇದ್ದಾಗ ಅದಾಯ್ತು ಅಂದ್ಬಿಟ್ರೆ ಅದು ಫಂಡ್ ಕೊಟ್ಟಿದ್ಯಾರು? ಎತ್ತಿನೊಳೆನ ಮುಖ್ಯಮಂತ್ರಿಗಳು ನಮ್ಮ ಮೊಯ್ಲಿ ಸಾಹೇಬರು ಇನಿಷಿಯೇಟಿವ್ ಅದು. ಎಚ್ ಎನ್ ವ್ಯಾಲಿ ನಮ್ಮ ಸರ್ಕಾರದ ಇನಿಷಿಯೇಟಿವ್. ರಮೇಶ್ ಕುಮಾರ್ ಸಾಹೇಬರೆಲ್ಲ ಪ್ರಯತ್ನ ಪಡ್ತಾರೆ.
ಈಗ ನೆಕ್ಸ್ಟ್ ಈಗ ನರೇಂದ್ರ ಮೋದಿ ಅವರು ಕೂಡ ಪ್ರಚಾರಕ್ಕೆ ಬರ್ತಾ ಇದ್ದಾರೆ, ಇನ್ನೊಂದ್ ಕಡೆಯಲ್ಲಿ ಪವನ್ ಕಲ್ಯಾಣ್ ಬರ್ತಾ ಇದ್ದಾರೆ. ಇದು ನಿಮ್ಗೆ ಎಫೆಕ್ಟ್ ಆಗಲ್ವಾ?
ನೋಡಿ, ನಾನು ಪವನ್ ಕಲ್ಯಾಣ್ ದೊಡ್ಡ ಫ್ಯಾನ್. ನಾನು ಎಲೆಕ್ಷನ್ ಮುಗಿದ್ಮೇಲೆ ಚಿರಂಜೀವಿ ಪವನ್ ಕಲ್ಯಾಣ್ ಕರೆದು ನನ್ನನ್ನು ಮಾತಾಡಿಸಿ ಊಟ ಇಟ್ಟು, ರಾಜಕೀಯವಾಗಿ ಅವ್ರು ಬರ್ತಾ ಇರ್ಬೋದು, ಬಟ್ ಅವ್ರ ಬಗ್ಗೆ ನನಗೆ ಗೌರವ ಇದೆ. ನಾನು power star Pawan Kalyan fan. ಚಿಕ್ಕಬಳ್ಳಾಪುರಕ್ಕೆ ನಾನೇ ಪವನ್ ಕಲ್ಯಾಣ್. ಇನ್ನು ಮಾನ್ಯ ಪ್ರಧಾನಿಗಳು ನರೇಂದ್ರ ಮೋದಿಜಿಯವರು, ಅವ್ರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ. ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ.
ಈಗ ಸುಧಾಕರ್ ಹೇಳ್ತಾ ಇರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ನೀವು ಬರೀ ಫಿಲ್ಮ್ ಡೈಲಾಗ್ ಹೊಡಿತೀರಾ, ಅದು ಬಿಟ್ಟರೆ ಬೇರೆ ಏನು ಅಭಿವೃದ್ಧಿ ಮಾಡಲ್ಲ, ಬಾಯಲ್ಲಿ ಮಾತ್ರ ನಿಮ್ದು ಅಂತ ಹೇಳ್ತಾರೆ.
ನಾನಿವತ್ತು ಗೆದ್ದ ಮೇಲೆ ಎಪ್ಪತ್ತು ಸಾವಿರ ಮನೆಗೆ ಪ್ರತಿ ಮನೆಗೂ ಕ್ಯೂ ಆರ್ ಕೋಡ್ ಕೊಟ್ಟಿದ್ದೀನಿ. ಕ್ಯೂ ಆರ್ ಕೋಡ್ ಅಂದರೆ ಸ್ಕ್ಯಾನ್ ಮಾಡಿ ಅವ್ರ ಕಷ್ಟನ ಹೇಳ್ಕೊಂಡ್ರೆ ನಾವು ರೆಸ್ಪಾಂಡ್ ಮಾಡ್ತೀವಿ. ಇಪ್ಪತ್ತು ಸಾವಿರ ಮಕ್ಳಿಗೆ ಬಟ್ಟೆ ಕೊಡಿಸಿದ್ದೀನಿ. S S L C government ಸ್ಕೂಲ್ಗೆ ಪ್ರೈವೇಟ್ ಸ್ಕೂಲ್ ಲೆವೆಲಲ್ಲಿ ಟೈಮ್ ಟೇಬಲ್ ಹಾಕಿ ಶೆಡ್ಯೂಲ್ ಹಾಕಿ ಮಾಡಿ ಅರವತ್ತು ಜನ ಟಾಪರ್ಸ್ ಮಕ್ಕಳಿಗೆ ಫ್ರೀ ಕೋಚಿಂಗ್ ಕೊಟ್ಟು ಇವತ್ತು ಸ್ಟೇಟ್ ರ್ಯಾಂಕ್ ಕೊಡಿಸ್ತಾ ಇದ್ದೀನಿ. ಆರುನೂರು ಜನ ಸಿ ಇ ಟಿ ಮಕ್ಕಳಿಗೆ ಫ್ರೀ ಕೋಚಿಂಗ್ ಕೊಟ್ಟಿದ್ದೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮನೆ ಮನೆ ಸುತ್ತಿದ್ದೀನಿ. ನೂರೆಂಬತ್ತು ಕೋಟಿ ಅನುದಾನ ತಂದಿದ್ದೀನಿ ಬರೀ ರಸ್ತೆಗಳಿಗೆ. ನೂರ ಮೂವತ್ತೆಂಟು ಹಳ್ಳಿಯಲ್ಲಿ ವಾಟರ್ ಫಿಲ್ಟರ್ ಇಲ್ಲ, ವಾಟರ್ ಫಿಲ್ಟರ್ಗೆ ಅನುದಾನ ತಂದಿದ್ದೀನಿ. ಇಷ್ಟು ಮೆಡಿಕಲ್ ಕಾಲೇಜ್ಗೆ ಪೆಂಡಿಂಗ್ ಇರೋ ಇನ್ನೂರೈವತ್ತು ಕೋಟಿನ ಗೌರ್ಮೆಂಟಲ್ಲಿ ರಿಲೀಸ್ ಮಾಡಿಸ್ತಿದ್ದೀನಿ. ಇವೆಲ್ಲ ಕಣ್ಣು ಕಾಣಿಸ್ತಾ ಇಲ್ವಂತ ಸುಧಾಕರ್ಗೆ?
ಈಗ
ಇವೆಲ್ಲ ಆನ್ the paper ಇರೋದು, ನಾನೇನು ಮಾತಾಡ್ತಿಲ್ಲ. I have a record. ಹೂವಿನ ಮಾರ್ಕೆಟ್ಗೆ ಎಲ್ಲೋ ಬಂಡೆ ಮೇಲೆ ಜಾಗ ಕೊಟ್ಟಿದ್ರು. ನಾನು ಇವತ್ತು ಇಪ್ಪತ್ತು ಎಕರೆನ ಕೆ ಎಮ್ ಎಫ್ ಪಕ್ಕ ಹುಡುಕಿ ಅದಕ್ಕೆ ಆಲ್ಟರ್ನೇಟಿವ್ ಜಮೀನನ್ನ ಹಾರ್ಟಿಕಲ್ಚರ್ ಕೊಟ್ಟರು. ಇಪ್ಪತ್ತು ಎಕರೆ ಇನ್ನು ಕೆಲವೇ ತಿಂಗಳಲ್ಲಿ ಅಲ್ಲಿ ಹೂವಿನ ಮಾರ್ಕೆಟ್ ಮಾಡ್ತೀನಿ. ಎತ್ಕೊಂಡೋಗಿ ಬಂಡೆ ಮೇಲೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಪರಿಜ್ಞಾನ ಇಲ್ಲ, ವಿಷನ್ ಇಲ್ಲ, ಏನೂ ಇಲ್ಲ. ನಾನು ಗೆದ್ದ ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಫ್ಲೆಕ್ಸ್ ಫ್ರೀ ಕಲ್ಚರ್ ಮಾಡಿದೆ. ಇಲ್ಲ ದಿನಕ್ಕೆ ಸಾವಿರ ಸಾವಿರ ಬ್ಯಾನರ್ ಕಟ್ಟಿ ಸಿಟಿ ಬ್ಯೂಟಿ ಹಾಳು ಮಾಡ್ತಿದ್ರು. ಸರ್ಕಾರಿ ಶಾಲೆ ಕಾಲೇಜುಗಳ ಆವರಣದಲ್ಲಿ ವಾರಕ್ಕೆ ಐದೈದು ಪ್ರೋಗ್ರಾಮ್ ಮಾಡಿ ಮಕ್ಳಿಗೆ ಡಿಸ್ಟರ್ಬ್ ಮಾಡ್ತಿದ್ರು. ನಾನು ಇವತ್ತು ಸರ್ಕಾರಿ ಕಾಲೇಜ್ ಆವರಣದಲ್ಲಿ ಒಂದು ಕಾರ್ಯಕ್ರಮ ನಡೆಯಕ್ಕೆ ಬಿಡ್ತಿಲ್ಲ. ಫಾರ್ ಎಕ್ಸಾಂಪಲ್, ಜೂನಿಯರ್ ಕಾಲೇಜಿಂದ ಶಿಡ್ಲಘಟ್ಟ ಸರ್ಕಲ್ಗೆ ರೋಡ್ ಶೋ ಹೋಗ್ತಿತ್ತು. ಇವತ್ತಲ್ಲಿ ಸಿ ಇ ಟಿ ಬರೀತಾರೆ, ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗಬಾರ್ದು ಅಂತ. ಇತಿಹಾಸದಲ್ಲೇ ಆ ರೋಡ್ ಪ್ಲಾನ್ ಚೇಂಜ್ ಆಗಿಲ್ಲ, ನಾನು ಮಾಡಿ ತೋರಿಸಿದ್ದೀನಿ. ಇದು ನನಗೆ ನನ್ನ ಸಿಟಿ ಮೇಲೆ, ನನ್ನ ಜನರ ಮೇಲೆ ಇರೋ ಕಾಳಜಿ. ಇದು ಕಾಳಜಿ. ಫ್ಲೆಕ್ಸ್ ಬ್ಯಾನ್ ಮಾಡೋಕ್ಕಾಯ್ತಂತ ಯಾರ ಕೈಲಾದ್ರು? ಇವತ್ತು B B road, M G road, Bazaar road ಹೊಡಿಯೋಕ್ಕೆ ಭಯ ಬೀಳ್ತಿದ್ರು. ನಾನು ನೋಟಿಸ್ ಸರ್ವ್ ಮಾಡಿದ್ದೀನಿ. ಆರು ತಿಂಗಳಿಂದ ಒಂದು ವರ್ಷ ಯಾವ ಪ್ರೆಷರ್ಗೂ ಬಗ್ಗಲ್ಲ, ಒಡೆದು ಬಿಸಾಕ್ತೀನಿ.
ಇವತ್ತು ಯಾರೆಲ್ಲ ಬರ್ತಾರೆ ರ್ಯಾಲಿಯಲ್ಲಿ? ಸಿ ಎಂ ಸಿದ್ದರಾಮಯ್ಯ, ಡಿ
ಇನ್ನೇನು ಸಿ ಎಂ ಸಾಹೇಬ್ರೀಗ ನಿಮ್ಮ ಕ್ಯಾಮ್ರಾ ಇನ್ನು ಆ ಕಡೆ ತಿರುಗಿದ್ರೆ ಒಂದು ಮೂರು ನಿಮಿಷದಲ್ಲಿ ಬರ್ತಾರೆ. ಎರಡು ಮೂರು ನಿಮಿಷದಲ್ಲಿ ಅವರು ಜೊತೆ ಬರ್ತಾರೆ. ಸಿ ಎಂ ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರು ಎಲ್ಲರೂ ಬರ್ತಿದ್ದಾರೆ.
ಈಗ ಮೋದಿ ಬರ್ತಾರಲ್ವಾ, ಹಾಗೆ ನಿಮ್ದು ವರಿಷ್ಠ ಯಾರು ಬರ್ತಾರಾ? ರಾಹುಲ್ ಗಾಂಧಿ ಅಥವಾ
ಮೋಸ್ಟ್ಲಿ ಪ್ರಿಯಾಂಕಾ ಗಾಂಧೀಜಿ ಮೇಡಮ್ ಅವ್ರು ಬರ್ಬೋದು ಅಂತ ಈ ಟಾಕ್ಸ್ ನಡೀತಿದೆ, ಬಟ್ ಅದು ಗೊತ್ತಿಲ್ಲ.
ಯಾವಾಗ,
ಮೋಸ್ಟ್ಲಿ ವೆರಿ ಸೂನ್ ಅದು ಇವತ್ತು ಫೈನಲ್ ಆಗುತ್ತೆ.
ಯಾವ ಡೇಟ್ ಅಂತ ಏನಾದ್ರು?
ಇಲ್ಲ ಗೊತ್ತಿಲ್ಲ. Thank you so much sir. Thank you brother. Thank you.
Okay, ಇವಿಷ್ಟು Republic Kannada ಜೊತೆ pradeep eshwar ಅವರ ಮಾತು. ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಆ ಆರೋಪಗಳಿಗೆಲ್ಲ ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡಿದ್ದೀನಿ. ಆದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಹೇಳ್ತಾ ಇರುವಂತದ್ದು ಅವೆಲ್ಲವೂ ಕೂಡ ಸುಳ್ಳು ಅನ್ನುವಂತಹ ನಿಟ್ಟಿನಲ್ಲಿ pradeep eshwar ಅವರು ಮಾತಾಡ್ತಾ ಇರುವಂತದ್ದು.